ಹೈಡ್ರೋಫೋನಿಕ್ ಹೆಂಗೆ ಉಪಯೋಗ ಮಾಡೋದು, ಅದನ್ನು ಹೆಂಗೆ ಬೆಳೆಸೋದು ಎಲ್ಲ ರೈತರಿಗೆ ಗೊತ್ತೈತ್ರಿ. ಆದರೆ ಏನೈತ್ರಿ, ಇದು ಅಭಿಮಾ ಕೃಷಿದ ಹೈಡ್ರೋಫೋನಿಕ್ ಒಳಗೆ ಏನು ಡಿಫ್ರೆನ್ಸ್ ಐತ್ರಿ, ಇದ್ರೊಳಗೆ ನಾವು ಏನು ಕೊಡ್ತಾ ಇದ್ದೀವಿ ಅಥವಾ ಮಷಿನ್ದು ಏನು ಬೆನಿಫಿಟ್ಟು, ಇದೆಲ್ಲ ನಾ ಈ ವಿಡಿಯೋದಾಗ ಹೇಳ್ತೀನಿ ರೀ ಸರ್. ಈಗ ಮೇನ್ ಪಾರ್ಟ್ ಬಂದು ಸರ್ ಕಂಟ್ರೋಲರ್ ಪಾರ್ಟ್ ರೀ. ಕಂಟ್ರೋಲರ್ ಪಾರ್ಟ್ದಾಗ ಇದು ನೋಡ್ಬೋದು ರೀ ಸರ್, ಇದು ನೀವು ಟೈಮರ್ ರೀ ಸರ್. ಇದು ಟೈಮರ್ದ ವೈಶಿಷ್ಟ್ಯ ಏನಂದ್ರೆ ಸರ್, ಇದು ಡಿಜಿಟಲ್ ಟೈಮರ್ ಐತ್ರಿ. ಡಿಜಿಟಲ್ ಟೈಮರ್ ಐತ್ರಿ, ಪ್ಲಸ್ ಇದ್ರೊಳಗೆ ಡೇ ನೈಟ್ ಫೀಚರ್ ಐತ್ರಿ. ಮತ್ತು ಇದು ಓವರಾಲ್ ಏನೈತ್ರಿ, ವಾಟರ್ ಪ್ರೂಫ್, ವೆದರ್ ಪ್ರೂಫ್ ಐತ್ರಿ ಸರ್. ಈಗ ಇದಕ್ಕೆ ನೀವು ಎಲ್ಲರ ನೀವು ಹೊರಗಡೆ ಇಡ್ರಿ ಅಥವಾ ಒಳಗಡೆ ಇಡ್ರಿ, ನಡೀತ್ರಿ ಸರ್. ಈಗ ರೈತರಿಗೆ ಏನೈತ್ರಿ, ಹೊರಗಡೆ ಅನುಕೂಲ ಇರಲಿಲ್ಲ ಅಂತ ಇವರು ಇಲ್ಲಿ ರೈತರು ಏನೈತಿ ಒಳಗಡೆ ಇಟ್ಕೊಂಡಾರೆ. ಅದೇ ಇದರ ಪೂರ್ತಿ ವೆದರ್ ಪ್ರೂಫ್ ಆಗಲಿ, ಡಿಜಿಟಲ್ ಇದೆಲ್ಲ ಇದೈತ್ರಿ. ನೆಕ್ಸ್ಟ್ ಇಲ್ಲಿ ಬಂದು ಸರ್ ಬ್ಯಾಟ್ರಿ ಐತ್ರಿ ಸರ್. ಇದು ಕಂಟ್ರೋಲರ್ ಬಗ್ಗೆ ನಾ ಹೇಳಕ್ಕೆ ಹೋದ್ರೆ ಸರ್, ಇದು current plus battery plus solar three in one model ಐತ್ರಿ ಸರ್. ಓವರ್ ಆಲ್ ಇಂಡಿಯಾದಾಗಲಿ ಇದು ತ್ರೀ ಇನ್ ಒನ್ ಮಾಡಲ್ ಯಾವುದೂ ಬರೋಲ್ಲ ಸರ್. ಈಗ ನಾರ್ಮಲಿ ಏನು ಮಾಡ್ತಾರೆ, ಒಂದು ಚೈನಾ ಟೈಮರ್ ಅದೇನು ಕೊಟ್ಬಿಟ್ಟು ಇದನ್ನು ಮಾಡ್ತಾರೆ. ಆದ್ರೆ ಇದ್ರೊಳಗೆ ಏನೈತ್ರಿ sir, overall solar, current plus battery ಐತ್ರಿ. ಡಿಜಿಟಲ್ ಟೈಮರ್ ಇದೆಲ್ಲ ನಾನು ಟೈಮರ್ ಬಗ್ಗೆ ಹೇಳೀನಿ ರೀ. ನೆಕ್ಸ್ಟ್ ಇದು ವೆದರ್ ಪ್ರೂಫ್ ಐತ್ರಿ ಸರ್. ಇದು ಯಾವುದೋ ವೆದರ್ಗೆ ಇದು ಏನೂ ಆಗುಲ್ರಿ, ನೀರು ಗಾಳಿ ಮಳೆ ಬಿದ್ರೂ ಏನೂ ಆಗುಲ್ರಿ. ನೆಕ್ಸ್ಟ್ ಇಲ್ಲಿ ತಳಗಡೆ ಇದ್ರೊಳಗೆ ರೀ, ಈಗ ಸಾಕಷ್ಟು ರೈತರು ನಮ್ಗೆ ಕೇಳ್ತಾರೆ ಸರ್, ಮೋಟ್ರ್ ಎಲ್ಲ ಐತ್ರಿ ಇದ್ರೊಳಗೆ ರೀ, ಬ್ಯಾಟ್ರಿ ಎಲ್ಲ ಐತ್ರಿ? ಇದ್ರೊಳಗೆ ಎಲ್ಲ ಬರ್ತದೆ ಸರ್. ಇದ್ರೊಳಗೆ ಮೋಟ್ರ್ ಐತ್ರಿ, ಇದ್ರೊಳಗೆ ಬ್ಯಾಟ್ರಿ ಐತ್ರಿ ಸರ್. ಮೋ ಇದು ಬ್ಯಾಟ್ರಿ ಬಂದು ಲೇಟೆಸ್ಟ್ ಟೆಕ್ನಾಲಜಿ ಲಿಥಿಯಂ ಬ್ಯಾಟ್ರಿ ಐತೆ ಸರ್. ಮತ್ತು ಮೋಟರ್ನು ಹೆವಿ ಮೋಟರ್ ಇರ್ತೈತೆ ಸರ್. ಇದು ಓವರ್ ಆಲ್ ಸೆಟಪ್ಪಿಗೆ ಏನೈತ್ರಿ ಸರ್, ಎರಡು ವರ್ಷ ವಾರಂಟಿ ಬರ್ತೈತೆ ಸರ್. ಇದು ಸೋಲಾರ್ ಪ್ಯಾನಲ್ ಈಗ ನೀವು ಬೇಕಾದ್ರೆ ನೀವು ಕರೆಂಟಲ್ಲಿನೂ ಉಪಯೋಗ ಮಾಡ್ಕೋಬೋದು ರೀ, ಬೇಕಾದ್ರೆ ನೀವು ಸೋಲಾರ್ಲಿನೂ ಉಪಯೋಗ ಮಾಡ್ಕೋಬೋದು ರೀ. ಬ್ಯಾಟ್ರಿ ಮೇಲೆ ನೀವು ಉಪಯೋಗ ಮಾಡ್ಕೊಂಡು ಒಂದು ಫೋರ್ ಟು ಫೈವ್ ಡೇಸ್ ನಿಮ್ಗೆ ಬ್ಯಾಕಪ್ ಕೊಡ್ತೇವೆ ಸರ್. ಇದು ಟೈಮರ್ ನೋಡ್ಬೋದು ಸರ್, ಈಸಿ ಐತ್ರಿ. ಆನ್ ಟೈಮ್ ಸೆಟ್ ಮಾಡೋದ್ರಿ, ಆಫ್ ಟೈಮ್ ಸೆಟ್ ಮಾಡಿದ್ರಿ, ಇದನ್ನು ಸೆಟ್ ಬತ್ಕೋದ್ರಿ, ಇಷ್ಟೇ ರೀ. ಇದ್ರದ್ದೇ ಟೈಮಿಂಗ್ ಸೆಟ್ಟಿಂಗ್ ಆಗಲಿ ಮತ್ತು ನಮ್ಮ ಸಾಕಷ್ಟು ವೀಡಿಯೋ ಅದಾವೆ ರೀ, ಅದನ್ನು ನೀವು ನೋಡ್ಕೋಬೋದು ರೀ. ಮತ್ತೇನೈತ್ರಿ ಸರ್, ಇದು ಇದೇ ಒಂದು ಸಿಂಗಲ್ ಟೈಮರ್ ರೀ, ಒಂದು ಎರಡು ನೂರು ಟ್ರೇ ತನಕ ಹ್ಯಾಂಡಲ್ ಮಾಡ್ತೈತಿ ಸರ್. ಇದು ಹಿಂಗೆ ನೀವು ಅವಶ್ಯಕತೆ ಇಲ್ರಿ, ಸ್- ಬೇರೆ ಬೇರೆ ಟೈಮರು ಮಷಿನ್ ಬೇರೆ ಬೇರೆ ಟೈಮರ್ ಕೊಡೋದು ಹಂಗಿಲ್ಲ ರೀ. ಈ ಸಿಂಗಲ್ ಟೈಮರ್ನ ರೀ ಈಗ ಸದ್ಯಕ್ಕೆ ನಲ್ವತ್ತೆಂಟು ಟ್ರೇ ಇಲ್ಲಿ ತೊಗೊಂಡಾರಿ, ಇನ್ನೊಂದು ನಲ್ವತ್ತೆಂಟು ಟ್ರೇ ಈ ಕಡೆನೂ ಐತ್ರಿ. ಅಂದ್ರೆ ಎರಡು ಎರಡು ಮಷಿನ್ ತೊಗೊಂಡಾರ. ಇಲ್ಲ ನಮಗೆ ಒಂದೇ ಸಿಂಗಲ್ ಟೈಮರ್ ಬೇಕು, ಈ ಥರನೂ ಇದನ್ನು ಮಾಡ್ಕೋಬೋದು ರೀ. ಅಂದ್ರೆ ಒನ್ ಟೈಮರ್ ಮೇಲೆ ಒಂದು ಎರಡು ನೂರು ಟ್ರೇ ತನಕ ಇದನ್ನು ಮಾಡ್ಕೋಬೋದು ರೀ ಸರ್. ಸರ್, ಈಗ ನಾನು ಸ್ಟ್ರಕ್ಚರ್ ಬಗ್ಗೆ ಹೇಳಕ್ಕೆ ಬಂದರೆ ಸರ್, ಇದು ನಾರ್ಮಲ್ ಫ್ರೇಮ್ ಇರ್ತದೆ ಸರ್. ಇದು ಪೂರ್ತಿ ಜಿ ಐ ಸ್ಟ್ರಕ್ಚರ್ ಬರ್ತೈತೆ ರೀ. ರಸ್ಟ್ ಹಿಡಿಯೋಲ್ರಿ, ವಾಟರ್ ಪ್ರೂಫ್ ಇರ್ತೈತೆ ರೀ. ಇದ್ರ ಕಂಟಿನ್ಯೂ ಇದ್ರ ಮೇಲೆ ನೀರು ಬಿದ್ದರೂ ಏನಾಗಲ್ರಿ. ಈಗ ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಆತ್ರಿ ಸರ್ ಜಿ ಐ ಸ್ಟ್ರಕ್ಚರ್ನ ಉಪಯೋಗ ಮಾಡಕತ್ರಿ. ಇದಕ್ಕೇನು ಅಂದ್ರೆ ಮಾಮೂಲಿ ಈಗ ರಸ್ಟ್ ಹಿಡಿಯೋದಾಗಲಿ ಏನು ಇದು ತೊಂದರೆ ಬರೋಲ್ರಿ ಸರ್. ನೆಕ್ಸ್ಟ್ ಈಗ ನಾನು ಟ್ರೇ ಬಗ್ಗೆ ನಾನು ಒಂದು ಸ್ವಲ್ಪ ಹೇಳ್ತೇನೆ ಸರ್. ಈಗ ಮಾರ್ಕೆಟ್ದಾಗ ಏನಾಕೈತ್ರಿ ಸರ್, ಒಂದು ಇದು ನಮ್ಮ ಟ್ರೇ ಸೈಜ್ ಹೇಳಕ್ಕೆ ಹೋದರೆ ಒಂದೂವರೆ ಬೈ ಒಂದು ಬರ್ತೈತೆ ಸರ್.
ಮಾರ್ಕೆಟ್ದಾಗ ಏನಾಕೈತಿ ಸರ್, ಇದಕ್ಕಿಂತ ದೊಡ್ಡ ಸೈಜ್ನು ಸಿಗ್ತಾವ್ರಿ. ಆದ್ರೆ ಏನೈತ್ರಿ, ಹ್ಯಾಂಡ್ಲಿಂಗ್ ಮಾಡೋಕ್ಕಾಗಲ್ಲ ರೀ. ಈಗ ನೋಡಿ ಸರ್, ಇದನ್ನ ನಾನು ಒಂದು ಕೈಲೇನು ಹಿಡ್ಕೋಬೋದು ರೀ ಸರ್. ಹಿಂಗೆ ಒಂದು ಕೈಲೇ ಹಿಡ್ಕೊಂಡು ಹಿಂಗೆ ಹೋಗ್ಬೋದು ರೀ. ಆದ್ರೆ ದೊಡ್ಡ ಟ್ರೇ ಏನಾಕೈತ್ರಿ ಸರ್, ತಕ್ಕುವಾಗ ಪ್ರಾಬ್ಲಮ್ ಆಕೈತ್ರಿ. ಈಗ <coughs> ಹಿಂಗೆ ತಕ್ಕುವಾಗ ಏನಾಕೈತ್ರಿ, ಬೆಂಡ್ ಆಗಿಬಿಡ್ತೈತ್ರಿ ಅದು. ಅದು ಮತ್ತು ಇನ್ನೊಂದು ಟ್ರೇ ವೈಶಿಷ್ಟ್ಯ ಏನೈತ್ರಿ, ಹೈಟ್ ಜಾಸ್ತಿ ಐತ್ರಿ ಸರ್. ಆ ನಾರ್ಮಲ್ ಮಾರ್ಕೆಟ್ದಾಗ ಸಿಗೋ ಟ್ರೇ ಏನೈತ್ರಿ, ಸೈಜ್ ಒಂದು ಸ್ವಲ್ಪ ಕಡಿಮೆ ಇರ್ತಾವೆ ರೀ. ಲೆಂತ್ ಏನು ಹೈಟ್ ಐತಲ್ರಿ ಇದು, ಇದೊಂದು ಸ್ವಲ್ಪ ಕಡಿಮೆ ಇರ್ತೈತೆ ಸರ್. ಇದು ಹೈಟ್ನೂ ಜಾಸ್ತಿ ಐತ್ರಿ ಮತ್ತು ಹ್ಯಾಂಡ್ಲಿಂಗ್ ಮಾಡೋಕ್ಕೂ ಈಸಿ ಐತ್ರಿ ಸರ್. ಇದು ಒಂದು ಕೈಲಿ ಹಿಂಗೆ ಒಯ್ದ್ರೆ ಮುಗೀತ್ರಿ ಸರ್, ಹಿಂಗೈತಿ. ಈಗ ಒಬ್ರೊಬ್ರು ರೈತರಿಗೆ ನಮ್ಗೆ ಕಾಲ್ ಹಚ್ತಾರೆ ಸರ್. ಅವ್ರೇನಂತಾರೆ ಸರ್, ಅವರು ದೊಡ್ಡ ದೊಡ್ಡ ಟ್ರೇ ಕೊಡತ್ತಾರೋ, ನೀವು ಟ್ರೇ ಸಣ್ಣ ಅದಾವು. ಅವ್ರಿಗೇನು ಹೇಳೋದು ಇಷ್ಟಪಡ್ತೇನೆ ಅಂದ್ರೆ ಸರ್, ಇವು ನೀವು ಒಂದು ಎಕರೆದಾಗ ಎಷ್ಟು ಎಕರೆ ಒಂದು ಬೆಳಿತೀರಲ್ರಿ, ಒಂದು ಎಕರೆದಾಗ ಎಷ್ಟು ಬೆಳೆ ಬೆಳಿತೀರಿ, ಅದ ಅರ್ಧ ಅರ್ಧ ಎಕರೆದಾಗೂ ಸೇಮ್ ಬೆಳಿತೈತ್ರಿ ಅದ ರೀ. ಈಗ ಕಾನ್ಸಾಕ ಸೇಮ್ ಐತ್ರಿ ಸರ್ ಟ್ರೇ ಸೈಜ್ ರೀ. ಆದ್ರೆ ಇದು ಕನ್ಫ್ಯೂಷನ್ ಮಾಡಿಬಿಡ್ತಾರೆ ಅವ್ರಿಗೆ. ಅಂದ್ರೆ ಇದು ಚಿಕ್ಕ ಟ್ರೇ, ಅದು ದೊಡ್ಡ ಟ್ರೇ. ಅದ ಒಂದು ಸ್ವಲ್ಪ ನಾ ಹೇಳೋದೇನ್ರಿ, ಇದು ಟ್ರೇ ಸೈಜ್ ಅದೇ. ನೀವು ಈ ಅರ್ಧ ಎಕರೆದಾಗ ನೀವು ಬೇರೆ ಬೇರೆ ಬೆಳೆಸ್ರಿ ಅಥವಾ ಒಂದು ಎಕರೆದಾಗ ನೀವು ಬೆಳೆಸ್ರಿ, ಅದೇ ಸೇಮ್ ರೀ. ಟ್ರೇ ಸೈಜು, ಟ್ರೇ ಹೈಟು ಈ ಥರ ಇದು ಬರ್ತೈತೆ ಸರ್. ಸಾಕಷ್ಟು ರೈತರು ನಮಗೆ ಕಾಲ್ ಮಾಡ್ತಾರೆ ರೀ. ಅಂದರೆ ಬೇರೆದವ್ರದ್ದು ಕಂಪ್ನಿ ನೋಡ್ಕೊಂಡು, ಸರ್ ಈ ಥರ ಅವ್ರು ಇನ್ಸ್ಟಾಲೇಷನ್ ಕೊಡತ್ತಾರ್ರಿ, ನೀವು ಯಾಕೆ ಇನ್ಸ್ಟಾಲೇಷನ್ ಕೊಡತ್ತಿಲ್ಲ ಅಂತ ಕೇಳ್ತಾರೆ ಸರ್. ಈಗ ನಾನು ಇಲ್ಲಿ ನಿಮ್ಗೆ ತೋರಿಸ್ತೇನೆ ನೋಡಿ ಸರ್. ಇದು ಒಂದು ಥರ ಇವು ಕಾಲಮ್ ಬರ್ತಾವ್ರಿ. ಇದು ನಲ್ವತ್ತೆಂಟು ಮಷಿನ್ ಐತ್ರಿ, ಇದು ಕಾಲಮ್ ಬರ್ತೈತ್ರಿ, ಇದು ಸ್ಲಾಟ್ ಇರ್ತೈತೆ ಸರ್. ಇಲ್ಲಿ <coughs> ಇದು ಸ್ಲಾಟ್ದಾಗ ಏನೈತ್ರಿ, ನಾರ್ಮಲ್ ಹಿಂಗೆ ಹಾಕೋದ್ರಿ ಸರ್. ಅದು ಸ್ಲಾಟ್ದಾಗ ಸ್ಲಾಟ್ ಹಿಂಗೆ ಹಾಕಿದ್ರೆ ಮುಗೀತ್ರಿ ಸರ್. ಒಂದು ಹಾಫ್ ಆನ್ ಅವರ್ದಾಗ ಇದು ನೀವು ಮ್ಯಾನೇಜ್ ಮಾಡ್ಕೋಬೋದು ರೀ ಇನ್ಸ್ಟಾಲೇಷನ್ಗೆ ರೀ. ಅದಕ್ಕೇನೈತ್ರಿ, ಈಗ ಪ್ಲಾಸ್ಟಿಕ್ ಮೆಟೀರಿಯಲ್ ಏನು ಮಾರ್ಕೆಟ್ದಾಗ ಕೊಡ್ತಾರಲ್ರಿ, ಅವರು ಅನಿವಾರ್ಯ ಇರ್ತೈತೆ ಸರ್ ಇನ್ಸ್ಟಾಲೇಷನ್ ಬರಬೇಕಾವ್ರೆ. ಯಾಕಂದ್ರೆ ಎಲ್ಬೋ ಹುಡುಕ್ಬೇಕ್ರಿ, ಬೆಂಡ್ ಹುಡುಕ್ಬೇಕ್ರಿ, ಅದನ್ನ ಪೈಪ್ ಕಟ್ ಮಾಡ್ಕೋಬೇಕ್ರಿ ನಿಮ್ಗೆ. ಮತ್ತೇನೈತ್ರಿ ಇನ್ನೊಂದು, ಅವ್ರು ಏನು ಹೇಳ್ತಾರೆ ಸರ್, ಒಳಗಡೆನೇ ಇಡ್ರಿ. ಇಲ್ಲಿಗ ರೈತ್ರಿಗೆ ಪಾಪ ಅವ್ರಿಗೆ ಹೊರಗಡೆ ಒಂದು ಸ್ವಲ್ಪ ತೊಂದರೆ ಇತ್ತಂತ ಅವ್ರು ಒಳಗಡೆ ಇಟ್ಕೊಂಡಾರೆ. ಇಲ್ಲಾಂದ್ರೆ ನಾವು ರೈತರಿಗೆ ನೈಂಟಿ ನೈನ್ ಪರ್ಸೆಂಟ್ ಹೊರಗಡೆನೇ ಇಡಕ್ಕೆ ಹೇಳ್ತೇವೆ ರೀ. ಅದಕ್ಕೀಗ ಅವರು ಪ್ಲಾಸ್ಟಿಕ್ ಮೆಟೀರಿಯಲ್ದವ್ರು ಏನಂತಾರೆ, ಏ ಸರ ಹೊರಗಡೆ ಇಡಬೇಡ್ರಿ, ತೊಂದರೆ ಆಕೈತಿ. ಯಾಕೆ ಹೊರಗಡೆ ಯಾಕೆ ಇಡಕ್ಕೆ ಹಚ್ಚಲ್ರವರು? ಯಾಕಂದ್ರೆ ಬೆಂಡ್ ಹಾಕದ್ರಿ. ಈಗ ನಾರ್ಮಲಿ ಈಗ ಇದ್ರ ಮೇಲೆ ಏನೈತ್ರಿ, ನಾವು ಒಮ್ಮೊಮ್ಮೆ ಸೋಲಾರ್ ಪ್ಯಾನಲ್ ಏನಾರ ಫಿಟ್ಟಿಂಗ್ ಮಾಡುವಾಗ ಏನಾರ ಹಿಂಗೆ ಮಾಡಕ್ರಿ, ಒಬ್ರು ಇಬ್ರು ನಿಂತು ಹಿಂಗೆ ಸೋಲಾರ್ ಫಿಟ್ಟಿಂಗ್ ಅದು ಮಾಡ್ತಿರ್ತೇವೆ ರೀ. ಅದಕ್ಕೆ ಏನೈತ್ರಿ, ಇದು ಇನ್ಸ್ಟಾಲೇಷನ್ ಭಾಳ ಈಸಿ ರೀ. ಏ, ಇದು ನಾರ್ಮಲ್ ಪ್ಲಾಸ್ಟಿಕ್ ಮೆಟೀರಿಯಲ್ ಏನು ಮಾರ್ಕೆಟ್ದಾಗ ಸಿಗ್ತೈತಲ್ರಿ, ಅದಕ್ಕಿಂತ ಇದು ಇನ್ಸ್ಟಾಲೇಷನ್ ಈಸಿ ರೀ. ಮತ್ತು ಇನ್ನೊಂದು ರೀ, ಈಗ ಪೈಪಿಂಗ್ ಸಿಸ್ಟಮ್ ಇದು ನಮ್ಗೆ ಪೈಪಿಂಗ್ ಇದು ಮಾಡಕ್ಕೆ ಬರೋಲ್ಲ ಅದು ಇದು ಅಂತಾರೆ. ಇದು ಪೂರ್ತಿ ರೆಡಿನ ಲ್ಯಾಟ್ರಲ್ ಕಳ್ಸಿರ್ತೇವೆ ನಾವು. ಅದು ಮೈಕ್ರೋ ಟ್ಯೂಬ್ನು ಎಲ್ಲ ಏನೈತ್ರಿ ನಾರ್ಮಲಿ ಸೆಟ್ ಮಾಡಿ ಕಳ್ಸಿರ್ತೇವೆ ರೀ. ಇದು ಕಂಟ್ರೋಲರ್ ಪಾರ್ಟ್ನು ಪೂರ್ತಿ ಸೆಟ್ ಮಾಡಿ ಕಳ್ಸಿರ್ತೇವೆ ರೀ. ಪೂರ್ತಿ ಏನಿಲ್ಲ ರೀ. ಈಗ ನಾರ್ಮಲ್ ಏನೈತ್ರಿ, ನೀವು ಒಂಥರ ಈಗ ಇದನ್ನ ಇವು ನೋಡಿ ನೋಡ್ರಿ, ಇದು ಚಾರ್ಜಿಂಗ್ ಪಿನ್ ಐತ್ರಿ ಸರ್. ಈಗ ನಾವು ಮೊಬೈಲ್ ಹೆಂಗೆ ಚಾರ್ಜಿಂಗ್ ಇಡ್ತೇವಲ್ಲ ರೀ, ಆ ಥರ ಹಿಂಗೆ ಚಾರ್ಜಿಂಗ್ ಇಟ್ಬಿಡುದ್ರಿ ತಳಗಡೆ ರೀ.
ಈ ತ ಇಲ್ಲಿ ತಳಗಡೆ ಇರ್ತದೆ ಸರ್ ಚಾರ್ಜಿಂಗ್ ಹಾಕೋದ್ರಿ. ಇಲ್ಲಿ ಚಾರ್ಜಿಂಗ್ ಹಾಕಿದ್ರೆ ಇಲ್ಲಿ ಲೈಟ್ ಹತ್ತೈತ್ರಿ ಸರ್. ಇದು ಮಷಿನ್ ಆನ್ ಆದ ಪೆಟ್ಟಿಗೆ ಈ ಲೈಟ್ ಹಚ್ತೈತೆ. ಇಷ್ಟೇ ರೀ ಸರ್. ಇನ್ಸ್ಟಾಲೇಷನ್ ಮಾಡೋದೇನು ಜಾಸ್ತಿ ಇದು ಡಿಫಿಕಲ್ಟ್ ಇಲ್ರಿ. ಈಗ ಸಾಕಷ್ಟು ರೈತರು ಅದ ಅಂತಿರ್ತಾರೆ, ಸರ್ ಇನ್ಸ್ಟಾಲೇಷನ್ ಮಾಡಕ್ಕೆ ಬರ್ರಿ ಬರ್ರಿ. ಈಗ ನಾನು ಪ್ಲಾಸ್ಟಿಕ್ ಮೆಟೀರಿಯಲ್ ಕೊಟ್ರೆ ನಾನು ಬರಬೇಕಾರೆ ಇನ್ಸ್ಟಾಲೇಷನ್ ಮಾಡಕ್ಕೆ ರೀ. ಆದ್ರೆ ಇದೇನೈತ್ರಿ, ಜಿ ಐ ಮೆಟೀರಿಯಲ್ ಐತ್ರಿ, ಒಂಥರ ಫ್ರೇಮ್ ಐತ್ರಿ. ಇದನ್ನು ನಾರ್ಮಲಿ ಯಾರು ಬೇಕಾದ ಇದನ್ನು ಇನ್ಸ್ಟಾಲೇಷನ್ ಮಾಡ್ಕೋಬೋದು ರೀ. ಇದನ್ನ ಮಷಿನ್ ಯಾವ ಥರ ಹಿಂಗೆ ಡಿಸೈನ್ ಮಾಡ್ಯಾವ ಅಂದ್ರೆ ಸರ್, ಈಗ ನೀವು ಎಲ್ಲಾರ ಕಾಡ್ದಾಗ ಇಟ್ಬಿಡ್ರಿ ಸರ್. ಇದನ್ನು ಕಾಡ್ದಾಗ ಇಟ್ರೆ ಇದಕ್ಕೆ ನೀವು ಕಾಳು ನೀರು ಟೈಮ್ ಸರಿ ಕೊಟ್ಬಿಟ್ರೆ ಮುಗೀತು ಸರ್, ಇದು ಇದ್ರ ಕೆಲಸ ಮಾಡಿಬಿಡ್ತಾರೆ. ಆ ಥರ ಇದನ್ನು ರೆಡಿ ಮಾಡೀವ್ರಿ. ಸೋಲಾರ್ ಪೂರ್ತಿ ಇಂಡಿಪೆಂಡೆಂಟ್ ಐತ್ರಿ, ಕರೆಂಟಿಂದ ಅವಶ್ಯಕತೆ ಇಲ್ರಿ. ಆ ಥರ ಪೂರ್ತಿ ಇದನ್ನು ಹ್ಯಾಂಡಲ್ ಮಾಡೀವಿ. ಇದು ಗ್ರೀನ್ ನೆಟ್ ನೀವು ನೋಡ್ಕೋಬೋದ್ರಿ. ಚೈನ್ ಸಮೇತ ಪೂರ್ತಿ ಒಂಥರ ಹಿಂಗೆ ವೆಹಿಕಲ್ ಕವರ್ ಹೆಂಗೆ ಬರ್ತೈತ್ರಿ, ಫೋರ್ ವೀಲರ್ ಕವರ್ ಆಗಲಿ ಫ್ರಿಜ್ ಕವರ್ ಹಳೆವು ಬರ್ತಿದ್ವು ಅಲ್ರಿ, ಆ ಥರ ಮಾಡ್ಯಾರ ಸರ್. ಇದನ್ನು ಚೈನ್ ಸಮೇತ ಪೂರ್ತಿ ಬರ್ತೈತ್ರಿ. ನಾಲ್ಕು ಕಡೆ ಅಂತ ಹಿಂಗೆ ಹಿಡಿದು ಹಾಕಿದ್ರೆ ಮುಗೀತ್ರಿ ಸರ್. ಜಾಸ್ತಿ ಅದಕ್ಕೆ ನೀವು ಏನು ಡಿಫಿಕಲ್ಟ್ ಇಲ್ರಿ. ಗ್ರೀನ್ ನೆಟ್ಟು ಆಗಲಿ ಇನ್ಸ್ಟಾಲೇಷನ್ ಆಗಲಿ ಈಸಿ ಐತ್ರಿ. ಯಾರು ಬೇಕಾದ್ರೆ ಈಗ ಎಲ್ಲ ಕಡೆ ರೈತರು ಏನೈತ್ರಿ ಅವರೇ ಇನ್ಸ್ಟಾಲೇಷನ್ ಮಾಡ್ಕೋತಾರೆ. ಈಗ ಪ್ಲಾಸ್ಟಿಕ್ ಮೆಟೀರಿಯಲ್ ಏನು ಮಾರ್ಕ್ ಮಾರ್ಕೆಟ್ದಾಗ ಸಿಗ್ತಾರಲ್ರಿ, ಅವ್ರೇನಂತಾರೆ ಸರ್ ನಾವು ಇನ್ಸ್ಟಾಲೇಷನ್ ಬರ್ತೇವಿ ಆ ಥರ ಈ ಥರ ಅಂತಾರೆ. ಆದರೆ <coughs> ಇದಕ್ಕೆ ಇನ್ಸ್ಟಾಲೇಷನ್ ನಾವು ಬರೋದು ಅವಶ್ಯಕತೆನೇ ಇಲ್ಲ. ರೈತರನ್ನ ಅವ್ರು ಸ್ವತಃ ಇನ್ಸ್ಟಾಲೇಷನ್ ಮಾಡ್ಕೋಬೋದು ರೀ ಸರ್. ಇದನ್ನು ಅದೇ ಹೇಳಿನಲ್ರಿ ಸರ್, ಓವರ್ ಆಲ್ ನಿಮ್ಗೆ ಮಷಿನ್ ಬಗ್ಗೆ ಹೇಳಿನ್ರಿ ನಾನು. ಎಲ್ಲ ಏನೈತ್ರಿ ಬೆನಿಫಿಟ್ ಏನೈತ್ರಿ ಎಲ್ಲ ಈಗ ಹೇಳಿನ್ರಿ ಸರ್ ನಾನು. ಈಗ ಇದ್ರೊಳಗೆ ಏನೈತ್ರಿ ಸರ್, ಸೋಲಾರ್ಲೇ ವರ್ಕಿಂಗ್ ಐತ್ರಿ, ಕಡಿಮೆ ನೀರು ಕಡಿಮೆ ಜಾಗ ಎಲ್ಲ ಇದ್ರೊಳಗೆ ಐತ್ರಿ. ಹೈಡ್ರೋಫೋನಿಕ್ ಹೆಂಗೆ ಬೆಳೆಸೋದು ಆದಂತೆ ನಮಗೆ ಸಾಕಷ್ಟು ವೀಡಿಯೋ ಅದಾವೆ ರೀ. ಇನ್ಸ್ಟಾಲೇಷನ್ ಹೆಂಗೆ ಮಾಡೋದು ಅದು ವೀಡಿಯೋ ಐತ್ರಿ. ಟೈಮಿಂಗ್ ಹೆಂಗೆ ಸೆಟ್ ಮಾಡೋದು ಅದು ಎಲ್ಲ ವೀಡಿಯೋ ನಮ್ದು ಅದಾವೆ ರೀ, ಅದನ್ನು ನೀವು ನೋಡ್ಕೋಬೋದು ರೀ. ಮತ್ತು ಈಗೇನೈತ್ರಿ, ಅದೇ ವಿಡಿಯೋ ಸ್ಟಾರ್ಟಿಂಗ್ದಾಗ ನಾ ಹೇಳಿನ್ರಿ ಒಂದು ಸರ್ಪ್ರೈಸ್ ಇದೆ ಅಂತ. ಈಗೇನೈತ್ರಿ ಸರ್, ನಾವು ಓವರಾಲ್ ಈಗ ನಮ್ದು ನಲ್ವತ್ತೆಂಟು ಮಷಿನ್ ತೊಗೋರಿ ಅಥವಾ ಹೆಚ್ಚಿಗೆ ಯಾವ್ದು ಬೇಕಾ ನೀವು ಮಷಿನ್ ತೊಗೊಂಡ್ರೆ ಅಂದ್ರೆ ಇದು ಮಷಿನ್ ಜೋಡಿ ನಾವು ಇದನ್ನು ಲೈಟ್ ಫ್ರೀ ಕೊಡ್ತಾ ಇದ್ದೀವಿ ಸರ್. ಇದು almost two thousand five hundred cost ಐತ್ರಿ ಇದ್ರದ್ದು. ಈಗ ಸದ್ಯಕ್ಕೆ ನಾವು ಇದನ್ನ ಏನೈತ್ರಿ ಫ್ರೀ ಕೊಡ್ತಾ ಇದೀವಿ. ಇದು ಮಲ್ಟಿಪರ್ಪಸ್ ಲ್ಯಾಂಪ್ ಐತ್ರಿ. ಇದು ಇದಕ್ಕೂ ಒಂದು ವರ್ಷ ವಾರಂಟಿ ಇರ್ತೈತ್ರಿ. ಏನೋಪ್ಪ ಒಂದು ಗಿಫ್ಟ್ ಕೊಡತ್ತಾರೋ ಏನೋ ಆ ಥರ <laughs> ನಾರ್ಮಲ್ ಗಿಫ್ಟ್ ಇಲ್ರಿ, ಇದಕ್ಕೂ ಒಂದು ವರ್ಷ ವಾರಂಟಿ ಇರ್ತೈತ್ರಿ. ಇದ್ರದ್ದು ವೀಡಿಯೋಸ್ ಅದು ಅದಾವ್ರಿ. ಸದ್ಯಕ್ಕೆ ಇದೇನೈತ್ರಿ ಕಂಪ್ನಿ ಕಡೆಂತ್ರ ನಾವು ಇದು ಫ್ರೀ ಕೊಡ್ತಾ ಇದ್ದೀವಿ ರೀ ಸರ್. ಈಗೇನೈತ್ರಿ ಇನ್ಸ್ಟಾಲೇಷನ್ದಾಗಲಿ ಎಲ್ಲ ಆಗಲಿ ನಾ ಎಲ್ಲ ಈಸಿ ನಿಮಗೆ ಹೇಳೀನಿ ಸರ್ ನಾನಂತೂ. ಮತ್ತೇನೈತ್ರಿ ಈಗ ಸಾಕಷ್ಟು ರೈತರೀಗ ತೊಗೋತಾರ್ರಿ, ಯೂಸ್ ಮಾಡ್ತಾರೆ, ಸಾಕಷ್ಟು ಇದ್ರೊಳಗೆ ಉಪಯೋಗ ಮಾಡ್ತಾರೆ. ಮತ್ತೇನೈತ್ರಿ ನಿಮಗೆ ಅಭಿಮಾ ಕೃಷಿ ಕಡೆಂತ್ರ, ಈಗ ಅಭಿಮಾ ಕ ಕೃಷಿ ಕಡೆಂತ್ರ ಏನೈತ್ರಿ ಸರ್, ಎರಡು ವರ್ಷ ವಾರಂಟಿ ಇದೆ ರೀ, ಮತ್ತು ಲ್ಯಾಂಪ್ನು ಫ್ರೀ ಇದೆ ರೀ ಸರ್. ಮತ್ತು ನಮ್ಮ ಓವರ್ ಆಲ್ ಕರ್ನಾಟಕದಾಗ ಏನೈತ್ರಿ ಏಜೆಂಟ್ಸ್ನು ಅದಾರ ರೀ. ಆದರೆ ನಿಮ್ಗೆ ಅಭಿಮಾ ಕೃಷಿ ಕಡೆಂತ್ರ ಎರಡು ವರ್ಷ ವಾರಂಟಿ ಮತ್ತು ಲ್ಯಾಂಪ್ ಫ್ರೀ ಬೇಕಾದರೆ ತಳಗಡೆ ನಂಬರ್ ಡಿಸ್ಪ್ಲೇ ಹಾಕಿರ್ತೈತ್ರಿ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ರೀ. ಯಾಕಂದ್ರೆ ಏಜೆಂಟ್ ಕಡೆಂತ್ರ ನೀವು ತೊಗೊಂಡ್ರೆ ಅಂದ್ರೆ ಅದು ನೀವು ನಿಮಗೆ ಎರಡು ವರ್ಷ ವಾರಂಟಿ ಆಗಲಿ ಮತ್ತು ನಿಮಗೆ ಇದು ಲ್ಯಾಂಪ್ ಸಿಗೋಲ್ರಿ. ಅದಕ್ಕೆ ಏನೈತ್ರಿ, ಅಭಿಮಾ ಕೃಷಿ ಅಂತ ಕಡೆ ಅಂತ ತಗೋರಿ, ನಿಮ್ಗೆ ಎರಡು ವರ್ಷ ವಾರಂಟಿ ಆಗಲಿ, ಓವರ್ ಆಲ್ ಎಲ್ಲ ಸರ್ವಿಸ್ ಆಗಲಿ ಎಲ್ಲ ಪ್ರಾಪರಾಗಿ ಸಿಗ್ತೈತ್ರಿ. ಮತ್ತು ಲ್ಯಾಂಪ್ನು ಇದ್ರ ಜೋಡಿ ಫ್ರೀ ಸಿಗ್ತೈತ್ರಿ. ಹೆಚ್ಚಿನ ಮಾಹಿತಿಗಾಗಿ ತಳಗಡೆ ನಂಬರ್ ಡಿಸ್ಪ್ಲೇ ಹಾಕಿರ್ತೈತ್ರಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದ್ರಿ. ಧನ್ಯವಾದಗಳು.